ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಸುಯಶ್ ಪ್ರಭುದೇಸಾಯಿ ಅವರು ಬಂದ ಕೂಡಲೇ ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ಸುಯಶ್ ಪ್ರಭುದೇಸಾಯಿ ಯಾವ ರೀತಿ ಆಟ ಆಡಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ ಗುರು. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋ ನೋಡ್ತಾರಲ್ಲ, ವಿಡಿಯೋ ಒಂದು ಲೈಕ್ ಮಾಡಿ ಅಂತ ದಯವಿಟ್ಟು ಬೇಡ್ಕೊತೀನಿ ಅಂತ ಹೇಳಬೇಕು. ಸುರೇಶ್ ಪ್ರಭುದೇಸಾಯಿ ಯಾವ ರೀತಿ ಬ್ಯಾಟಿಂಗ್ ಆಡಿದ್ರಪ್ಪ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತು ಬೌಲಿಂಗಲ್ಲೂ ಕೂಡ ವಿಕೆಟ್ ಕಿತ್ತರು ಅಂತ ಹೇಳಬೇಕು ಸುಯಶ್ ಪ್ರಭು ದೇಸಾಯಿ ಅಂತ ಹೇಳಬೇಕು. ಇದು ಆರ್ ಸಿ ಬಿ ತಂಡಕ್ಕೆ ಮತ್ತು ಆರ್ ಸಿ ಬಿ ಅಭಿಮಾನಿಗಳಿಗೆ ಖುಷಿ ಕೊಡೋ ವಿಚಾರ ಅಂತ ಹೇಳಬೇಕು. ಯಾಕಂದರೆ ಆರ್ ಸಿ ಬಿ ತಂಡದಲ್ಲಿ ಮೇನಾಗಿ ನಮಗೆ ಬೌಲಿಂಗ್ ಕೊರತೆ ಇದೆ ಇದೆ ಅಂತ ಈ ವರ್ಷ ಅನಿಸುತ್ತೆ ಅಂತ ಹೇಳಬೇಕು. ನೋಡ್ತಾ ಇರ್ಬೋದು, ಯಾಕಂದರೆ ಫಿನ್ನಿಂಗ್ ಅಟ್ಯಾಕ್ ಅಷ್ಟೊಂದು ಇಲ್ಲ ಅಂತ ಹೇಳಬೇಕು ಆರ್ ಸಿ ಬಿ ತಂಡದಲ್ಲಿ. ಆದರೆ ಇರೋರೇ ಆ ಬ್ಯಾಟ್ಸ್ಮನ್ಗಳು ಸ್ವಲ್ಪ ಬೌಲಿಂಗ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ಸುಯಶ್ ಪ್ರಭುದೇಸಾಯಿ ಅವರು ನಾನು ಕೂಡ ಬೌಲಿಂಗ್ ಮಾಡ್ತೀನಿ ಕ್ರೂಷಲ್ ಟೈಮಲ್ಲಿ, ನಾನು ಕೂಡ ಪ್ಲೇಯಿಂಗ್ ಲೆವೆಲ್ ಆಯ್ಕೊಳ್ಳಿ ಅಂತ ಬ್ಯಾಟಿಂಗು ಬೌಲಿಂಗಲ್ಲಿ ಮಿಂತಾ ಇದ್ದಾರೆ ಅಂತ ಹೇಳಬೇಕು ಗುರು. ಎಷ್ಟು ಬಾಲ್ಗೆ ಎಷ್ಟು ಸಿಕ್ಸ್ ಹೊಡೆದ್ರಪ್ಪ ಅಂತಾರೆ ಗುರು. ಸುಯಶ್ ಪ್ರಭುದೇಸಾಯಿ ಅವರು ಇಪ್ಪತ್ತೈದು ಬಾಲಲ್ಲಿ ಗುರು ಅರವತ್ತು ರನ್ ಸಿಕ್ಸಿದ್ದಾರೆ ಅಂತ ಹೇಳಬೇಕು ಗುರು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ಐದು ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ನಿನ್ನೆ ಬಂದ ತಕ್ಷಣ ಪ್ರಾಕ್ಟೀಸ್ ಶುರು ಮಾಡಿದ್ರು ಅಂತ ಹೇಳಬೇಕು. ಅವ್ರು ಸುಮಾರು ಬೆಳಗ್ಗೆನೆ ಬಂದರು ಅಂತ ಹೇಳಬೇಕು, ಮಧ್ಯಾಹ್ನ ಪ್ರಾಕ್ಟೀಸ್ ಮಾಡಿದ್ರು ಅಂತ ಹೇಳಬೇಕು. ಮತ್ತು ಎರಡು ವಿಕೆಟ್ನ ಕಿತ್ತಾರೆ ಅಂತ ಹೇಳಬೇಕು. ಹತ್ತು ರನ್ ಕೊಟ್ಟು ಎರಡು ಓವರ್ ಮಾಡಿ ಎರಡು ವಿಕೆಟ್ನ ಕಿತ್ತಾರೆ ಅಂತ ಹೇಳಬೇಕು ಸುಯಶ್ ಪ್ರಭುದೇಸಾಯಿ ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಗುರು. ಸುಯಶ್ ಪ್ರಭುದೇಸಾಯಿ ಅವರಿಗೆ ಈ ವರ್ಷ ಆರ್ ಸಿ ಬಿ ತಂಡದಲ್ಲಿ ಚಾನ್ಸ್ ಕೊಡ್ತಾರೆ, ಆರ್ ಸಿ ಬಿ ತಂಡ ಪ್ಲೇಯಿಂಗಲ್ಲಿ ಚಾನ್ಸ್ ಕೊಡುತ್ತಾ ಸುಯಶ್ ಪ್ರಭುದೇಸಾಯಿ ಅವರಿಗೆ, ಅಥವಾ ಈ ವರ್ಷ ಕೊಡೋದೇ ಅಂತ ಕಮೆಂಟ್ ಕಮೆಂಟ್ ಮಾಡಿ. ಕಳೆದ ವರ್ಷ ಚಾನ್ಸ್ ಕೊಡ್ತು, ಯಾಕಂದ್ರೆ ಚೆನ್ನಾಗಿ ಕೂಡ ಆಟ ಆಡ್ರು, ಆಟ ಆಡಲಿಲ್ಲ ಅಂತಲ್ಲ. ಕಳೆದ ವರ್ಷ ಯಾತ ಬ್ಯಾಟಿಂಗ್ ಎಲ್ಲ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಆದರೆ ಈ ವರ್ಷ ಬೆಂಕಿ ಆಗಿದೆ ಅಂತ ಹೇಳಬೇಕು. ಅವ್ರ ನಡುವೆ ಇವರಿಗೆ ಚಾನ್ಸ್ ಕೊಡಬೇಕು ಅಂತ ಅವ್ರು ಯಾವ ರೀತಿ ಆಟ ಆಡಬೇಕು ಪ್ರಾಕ್ಟೀಸ್ ಮ್ಯಾಚ್ ಅಂತ ನೀವೇ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ಏನಲ್ಲಿ ಒಳ್ಳೊಳ್ಳೆ ಆಟಗಾರರು ಮಿಂಚಲಿ ಆರ್ ಸಿ ಬಿ ತಂಡದಲ್ಲಿ, ಈ ವರ್ಷ ಆರ್ ಸಿ ಬಿ ತಂಡದಲ್ಲಿ ಚಾನ್ಸ್ ಸಿಗಲಿ, ಎಲ್ಲ ಆಟಗಾರರು ಕೂಡ ಕಪ್ ಗೆಲ್ಲಿಸಲಿ ಅಂತ ಬಯಸೋಣ ಗುರು. ನೀವೆಂತ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ಸಿಗೋ ಎಷ್ಟು ಬೈ ಬೈ, ನಮಸ್ಕಾರ, ಜೈ ಆರ್ ಸಿ ಬಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಒಂದು ಲೈಕು, ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ಸಬ್ಸ್ಕ್ರೈಬ್ ಆಗೋದು ಮರೀಲೇಬೇಡಿ. Tata, bye bye, see.